Gen Z ಅಂತ ನಾವು ಏನು ಕರಿತಿದ್ದೀವೋ ಅವರು ಜಾತಿಗಳನ್ನು ಫಾಲೋ ಮಾಡ್ತಿದ್ದಾರಾ? ರಿಲಿಜನ್ಸನ್ನು ಫಾಲೋ ಮಾಡ್ತಿದ್ದಾರಾ? Are they following all such things? No Gen Z will follow any caste or any religion, anything they don't want to follow. ನಾವು ಅಬ್ರಾಡಲ್ಲಿದ್ದಾಗ ನಾವು ತುಂಬ ವರ್ಷ ಆಗೋಗಿರುತ್ತೆ ಅಲ್ಲಿ ಹೋಗಿ. ಆವಾಗ ನಮ್ಗೆ ಏನಪ್ಪ ಅಂತಂದರೆ, ಅಲ್ಲಿ ಇವ್ರು ಇಂಡಿಯಾದವರು, ಇವ್ರು ಕ್ರಿಶ್ಚಿಯನ್ ಇರ್ಬೋದು, ಮುಸ್ಲಿಂ ಇರ್ಬೋದು, ಹಿಂದೂ ಇರ್ಬೋದು, ಯಾರಾದರೂ ಇರ್ಬೋದು, ಅವನು ಭಾರತ ದೇಶದವರು ಅಂತ ಮದುವೆ ಆಗ್ತಾರೆ. Nation is first, not the religion. Religion important ಅಲ್ಲ ಆವಾಗ, ನಮ್ಮ ದೇಶದವರು ಅನ್ನೋ ಅಭಿಮಾನ ಮಾತ್ರ ಬರುತ್ತೆ. ಇನ್ನೊಂದು 20 ವರ್ಷದಲ್ಲಿ ಬಹುಶಃ ನನ್ನ ಅಂದಾಜು, maybe my calculations are wrong, but ಇನ್ನೊಂದು 20 ವರ್ಷದಲ್ಲಿ ಈ ಜಾತಿಗಳೆಲ್ಲ ಇರುತ್ತಾ? ಈ ರಿಲಿಜನ್ ಎಲ್ಲ ಇರುತ್ತಾ? ಖಂಡಿತ ಇರಲ್ಲ. ಈಗಾಗಲೇ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ಗಳು ಎಷ್ಟೋ ಆಗೋಗ್ಬಿಟ್ಟಿದೆ, ಎಲ್ಲರ ಮನೆಗಳಲ್ಲೂ ಆಗೋಗಿದೆ ಇಂಟರ್ ಕ್ಯಾಸ್ಟ್ ಮನೆ. It can be between Hindus or it can be between Hindu and Christian or it can be between Hindu and Muslim also. They are all our brothers and sisters. That's what we are supposed to think of, ಅಲ್ವಾ? ನಾವು ಈ ಗಲಾಟೆಗಳು ಎಲ್ಲಿ ಬರ್ತವೆ ನೋಡೋಣ. ಈಗ ಪ್ರೈವೇಟ್ ಕಂಪ್ನಿಗಳು ಬೇಕಾದಷ್ಟಿದ್ದಾವೆ, ಬೆಂಗಳೂರಿನಲ್ಲೇ ಇದ್ದಾವೆ ಬೇಕಾದಷ್ಟು. TCS ಇದೆ, ಇನ್ಫೋಸಿಸ್ ಇದೆ, ಬೇಕಾದಷ್ಟು ಕಂಪ್ನಿಗಳಿದೆ. ಆ ಕಂಪ್ನಿಗಳಲ್ಲಿ ಯಾವತ್ತಾದರೂ ರಿಲಿಜನ್ ಬಗ್ಗೆ ಗಲಾಟೆ ಆಗಿರೋದು ಕೇಳಿದ್ದೀರಾ? It has never taken place. ಹೋಯ್ತು, ಅದು ಬಿಟ್ಬಿಡಿ. ಅವರೇನೋ ಪ್ರೈವೇಟ್ ಕಂಪ್ನಿಗಳು, ಪಾಶ್ ಕಂಪ್ನಿಗಳವರು ಹೋಗ್ಲಿ. ಗೌರ್ಮೆಂಟ್ ಇನ್ಸ್ಟಿಟ್ಯೂಷನ್ಸ್ ತಗೊಳ್ಳೋಣ, ಗೌರ್ಮೆಂಟ್ ಆಫೀಸುಗಳು ತಗೊಳ್ಳೋಣ. ಎಲ್ಲಾದರೂ ನೀನು ಈ ಜಾತಿಯನ್ನು ನಾನು ಆ ಜಾತಿಯನ್ನು ಅಂತ ಗಲಾಟೆ ಆಗಿದೆಯಾ ಗೌರ್ಮೆಂಟ್ ಆಫೀಸಲ್ಲಿ? ಯಾವ್ದಾದ್ರು ಗೌರ್ಮೆಂಟ್ ಆಫೀಸ್ನಲ್ಲಿ ಜಗಳ ಆಗಿದೆಯಾ? ಖಂಡಿತ ಆಗಿಲ್ಲ, ಯಾವತ್ತೂ ಆಗಿಲ್ಲ. ಮತ್ತೆ ಇದು ಎಲ್ಲಾಗ್ತಾ ಇದೆ? ಈ ಜಾತಿ ಬಗ್ಗೆ ಗಲಾಟೆಗಳಿಗೆ ಎಲ್ಲಾಗ್ತಾ ಇದೆ? ಸುಮ್ಮನೆ ನ್ಯೂಸ್ ಸ್ಪ್ರೆಡ್ ಮಾಡೋದ್ರಿಂದ ಕೆಲವು ಇನ್ನೋಸೆಂಟ್ ಜನ ಇದರಲ್ಲಿ they are getting involved. Less informed people ಅಂತ ನಾವೇನು ಹೇಳ್ತೀವಿ, ಅವ್ರ ಮಧ್ಯೆ ಮಾತ್ರ ಇದನ್ನು ಗಲಾಟೆ ಆಗತ್ತೆ. ಮತ್ತು ಕೆಲವರು ಉತ್ತೇಜಕರವಾಗಿ ಇದು ಮಾಡಿ ಅಂತ, ಇದು ನನಗೆ ಉಪಯೋಗ ಆಗತ್ತೆ, ಈ ಥರ ಜಗಳ ಮಾಡಿ ಅಂತ ಉತ್ತೇಜನ ಮಾಡಿದಂಥ ಗ್ರೂಪ್ಗಳಲ್ಲಿ ಇದು ನಡೀತಾ ಇರುತ್ತೆ. ಈ ಥರದ ಹೇಟ್ ಸ್ಪೀಚು ಪೊಲಿಟಿಕಲ್ ಪಾರ್ಟೀಸ್ನಲ್ಲಿ ಇರಲ್ವಾ? ಪೊಲಿಟಿಕಲ್ ಪಾರ್ಟೀಸ್ನಲ್ಲಿ ಈಗ ತಾನೇ ನಮ್ಮೆಲ್ಲ ಗಣ್ಯರು ಹೇಳಿದ್ರು, ಈಗ ಮಿರ್ಜಿಯವ್ರ ಸಾಹೇಬ್ರು ಹೇಳ್ದಂಗೆ ಇಂಟರ್ ಕ್ಯಾಸ್ಟ್ ಮ್ಯಾರೇಜ್ ಆದಾಗ ಹೆಂಡತಿ ಒಂದು ಧರ್ಮ, ಗಂಡ ಒಂದು ಧರ್ಮ ಆದ ಹೆಂಡ್ತಿಗೆ ಬೈದ ತಕ್ಷಣ ಹೇಟ್ ಸ್ಪೀಚ್ ಆಯಿತು, ನೀನು ಹಿಂಗೆ ಮಾಡಿದೆ ಅಂತ ಕೋರ್ಟ್ ಕೇಸ್ ಖಂಡಿತ ಬರುತ್ತೆ ಸರ್, ಖಂಡಿತ ಬರುತ್ತೆ. ನೀನು ನಮ್ಮ ಮನೆಯವ್ರಿಗೆಲ್ಲ ಬೈದ್ಬಿಟ್ಟಿದ್ಯಾ ಅಂತ ಹೆಂಡ್ತಿನೋ ಅಥವಾ ನಮ್ಮ ಮನೆಯವ್ರಿಗೆಲ್ಲ ಬೈದಿದ್ಯಾ ಅಂತ ಗಂಡನೋ ಯಾರು ಬೇಕಾದ್ರೂ ಅಂಥ ಕೇಸುಗಳನ್ನು ಹಾಕ್ಬೋದು. ಈಗ ಗಲಾಟೆಗಳಾಗೋದು ಇನ್ನೊಂದು ಕಡೆ ಯಾವುದು, ನಮ್ಮ ಸೇಕ್ರೆಡ್ ಪ್ಲೇಸ್ಗಳು ಅಂತ ನಾವು ಏನು ಕರಿತೀವೋ, ನಮ್ಮ ದೇವಸ್ಥಾನಗಳಿರ್ಬೋದು, ಅವ್ರ ಮಾಸ್ಕ್ ಇರ್ಬೋದು, ಅವ್ರ ಚರ್ಚ್ ಇರ್ಬೋದು, ಇದರ ಆಕ್ಯುಪೇಷನ್ನು ಅಥವಾ ಇದರದನ್ನು ನಾವು ಏನೋ ಮಾತಾಡ್ದಾಗ್ಲೋ ಕಾಮೆಂಟ್ ಮಾಡಿದಾಗ್ಲೋ ಈ ಥರ ಗಲಾಟೆಗಳು ಆಗ್ಬೋದು. You restrict, you are all Indians, we are all from one nation ಅಂತ ನೀವು ತಿಳ್ಕೊಂಡ್ರೆ ಈ ಥರ ಗಲಾಟೆಗಳು ಯಾವುದೂ ಆಗೋದಿಲ್ಲ.